ಅಕ್ಕ ನಿನ್ ಗಂಡ ಹೆಂಗಿರಬೇಕು? ಲಕ ಲಕ ಅಂತ ಒಲಿತಿರಬೇಕು. ನಮ್ಮ ಸ್ಕೂಲಾಗೆ ಟೂರ್ ಹಾಕ್ಯವ್ರೆ, ನಾನಂತೂ ಹೋಗುತ್ತೀನಿ. ನಮ್ಮ ಅಜ್ಜಿ ತಗೆ ದುಡ್ಡಂತೂ ಇಸ್ಕೊಂತೀನಿ. ನಮ್ಮಮ್ಮ ಇಂತಗೆ ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ಮಾಡಿಸ್ತೀನಿ. ಟೂರಿಗೆ ನಾನಂತೂ ತಗೊಂಡೋಗ್ತೀನಿ. ಹೈ ಹೈ, ಅಕ್ಕ ನಿನ್ ಗಂಡ ಹೆಂಗಿರಬೇಕು? ಲೋ ಲೋ ಪ್ರದೀಪ, ತಡಿಯೋ ತಡಿಯೋ, ನಾನು ಬರ್ತೀನಿ.
ಲೋ ಮಂಜ, ಬಿಡಪ್ಪ, ನೀನಂತೂ ಖುಷಿ ಖುಷಿಯಾಗಿಜ್ಜ. ನಿಮ್ಮನೆಗಂತೂ ಟೂರಿಗೆ ಕಳಿಸ್ತಾರೆ. ನಮ್ಮಮ್ಮ ನಮ್ಮ ಅಪ್ಪಯ್ಯನೂ ಯಾವ ಟೂರು ಬೇಡ ಏನು ಬೇಡ ಅಂತ ಬೈತಾರ್ ಕಣೋ. ಹ್ಞೂ, ನಮ್ಮ ಮನೆಗೆ ಟೂರ್ ಕಳಿಸಲ್ಲ ಅನ್ನಿಸ್ತೈತೆ ಕಣ್ಲ. ಇವಾಗಲೇ ದುಡ್ಡಿಲ್ಲ, ರಾಗಿ ಪೈರು ಹಾಕ್ಸಿದೀವಿ, ಕಳೆ ತಗ್ಸಿದೀವಿ, ಯೂರಿಯಾ ಹಾಕಿದೀವಿ ಅಂತ ಎಲ್ಲ ಬೈತಾರೇನೋ ಕಣೋ. ನನ್ನ ನಿಮ್ಮ ಜೊತೆಗೆ ಟೂರಿಗೆ ಕಳ್ಸಲ್ಲ ನಮ್ಮ ಅಪ್ಪಯ್ಯರು.
ಲೋ ಪ್ರದೀಪ, ತಲೆ ಕೆಡಿಸ್ಕೋಬೇಡ ಕಣೋ. ನಾನಿರುವುದೇ ನಿನಗಾಗಿ, ಮೇಷ್ಟ್ರಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಟೂರಿಗೋಗಣ ಆಯಾಗಿ, ಟೂರಿಗೋಗಣ ಆಯಾಗಿ, ನಾನಿರುವುದೇ ನಿನಗಾಗಿ. ಲೋ ಲೋ ಪ್ರದೀಪ, ಯಾಕಲ್ಲ ತಲೆ ಕೆಡಿಸ್ಕೊಂಚ? ಸುಮ್ಕಿರಲ್ಲ. ನಿಮ್ಮಮ್ಮ ಇಂತಗೆ ನಾನೇ ಮಾತಾಡ್ತೀನಿ. ಹಾ, ನಿಮ್ಮಮ್ಮ ಹೆಂಗೂನು ನನ್ನ ಮಾತು ಕೇಳ್ತೈತೆ. ಇಲ್ಲಾಂದ್ರೆ ಒಂದು ಕೆಲಸ ಮಾಡ್ತೀನಿ, ನಮ್ಮ ಅಜ್ಜಿ ಕರ್ಕೊಂಬಂದು ಹೇಳಿಸ್ತೀನಿ. ಹ್ಞೂ, ಅಮ್ಮಣಿ ಅಮ್ಮಣಿ, ಇದೊಂದ್ಸಲಿನ ನಮ್ಮ ಹುಡುಗನು ನಿಮ್ಮ ಹುಡುಗನು ಇಬ್ರು ಟೂರ್ ಹೋಗಿ ಬರ್ಲಿ ಬಿಡೆ ಅಂತಾನ ನಮ್ಮ ಅಜ್ಜಿ ತಗ ಹೇಳಿಸ್ತೀನಿ, ಸುಮ್ಕಿರು. ಹಾ.
ಏ, ತಿಕ ಮುಚ್ಕೊಂಡಿರಲಿ ಮಂಜ. ಇನ್ನು ನಿಮ್ಮ ಮನೆಗೆ ಕಳಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಇವ್ರ ಅಜ್ಜಿ ಕಳಿಸಿ ನಮ್ಮ ಅಮ್ಮ ಇಂತಾಗ ಮಾತಾಡಕ್ಕೆ ಹೇಳ್ತಾನಂತೆ. ಅವೆಲ್ಲ ನಡೆಯಲ್ಲ, ಸುಮ್ಕಿರಲಿ. ನಮ್ಮ ಮನೆಗೆ ಯಾಕೆ ಕಳ್ಸಲ್ಲ. ನಮ್ಮ ಅಮ್ಮ ಇವು ಅಂದ್ರೂ ನಮ್ಮ ಅಪ್ಪ ಬೇಡ ಅಂತ ಕಣಲ್ಲ.
ಲೋ, ಯಾಕಲ್ಲ ನಿನ್ನ ಯಾವಾಗಲೂ ಆಗಲ್ಲ ಆಗಲ್ಲ, ನಮ್ಮ ಮನೆಗೆ ಕಳ್ಸಲ್ಲ ಅಂತಾನೆ. ಒಂದ್ಸಲಿ ಕೇಳೋದ್ ನಡಿ. ಮೊದ್ಲೋಗಿ ನಮ್ಮ ಮನೆಗಂತೂ ಕೇಳ್ತೀನಪ್ಪ, ನಮ್ಮ ಅಜ್ಜಿ ಕಳ್ಸೇ ಕಳಿಸ್ತೈತೆ. ಹ್ಞೂ.
ಆತು ನೋಡಿಯಪ್ಪ, ಈಗ ಹೆಂಗ್ ಕೇಳೋಣ.
ಅಜ್ಜಿ, ಅಜಯ್, ಯಮ ಯಮಾಯ್, ಬರ್ರಮ್ಮ ಇಲ್ಲಿ.
ಇದ್ಯಾಕರ ಮಂಜ ಹಿಂಗ್ ಕೂಕ್ಯಂತಿದ್ಯಾ? ಹಾ, ಏನಾಯ್ತು? ನನ್ಗೇನಾತಪ್ಪ ಅಂತ ಓಡ್ ಬಂದೆ. ಏನಾಯ್ತು? ಯಾಕೆ ಹಿಂಗ್ ಬಡ್ಕೊಂತಿದ್ಯಾ?
ಅಜ್ಜಿ ಅಜ್ಜಿ, ಸ್ವೀಟ್ ನ್ಯೂಸ್ ಅಜ್ಜಿ, ನಾನು ಟೂರಿಗೆ ಹೋಗುತ್ತೀನಿ ಅಜ್ಜಿ. ಅಜ್ಜಜ್ಜಿ ಉಜ್ಜಜ್ಜಿ, ಕಾಸು ಕೊಡಜ್ಜಿ, ಟೂರ್ಗೋಗ ಕಾಸು ಕೊಡಜ್ಜಿ.
ಈಗಳಲೇ ಪಾಪ ಮುಂಜ, ಇತ್ಲಿಂದ ಯಾತನ ತಗೊಂಡು ಎಸ್ತ್ ಬಿಟ್ಟಿದ್ದೀನಿ ಅಂದ್ರೆ ಮಕ ಹಂಗೆ ಪರಂಗಿಕಾಯಿ ಎರ್ದಂಗ ಆಗಿಬಿಡ್ಬೇಕು. ಕೋತಿ ಅವತಾರ ಆಡ್ತಾನ, ಕೋತಿ ಅವತಾರನ. ನೆಟ್ಗೆ ಹೇಳೋದೇನು? ಅಜ್ಜಜ್ಜಿ ಉಜ್ಜುಜ್ಜಿ ಅಂತಾನೆ. ನ್ಯಾಯವಾಗಿ ಹೇಳ್ತೀಯ, ಯಾತನ ತಗೊಂಡು ಎಸ್ಯನ?
ಅಜಯ್, ಅದ್ಯಾಕ್ ಬಂಗ್ ಬೈತ ಬಿಡು. ನನ್ ಬೈಲಿಲ್ಲ ಅಂದ್ರೆ ನಿಂಗೆ ಸಮಾಧಾನನೇ ಆಗಲ್ವೇನಮ್ಮ. ದಿನ ಬೈತಾನೆ ಇರ್ತೈತಿ ಅಜ್ಜಿ. ಹೆಂಗ್ ಗೊತ್ತನಜ್ಜಿ, ನಮ್ ಸ್ಕೂಲಾಗೆ ಟೂರ್ ಹಾಕ್ಯವ್ರೆ. ಹಾ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ತಿರ್ಗಾ ಹೊರನಾಡು, ಶೃಂಗೇರಿ, ಉಡುಪಿ, ಇಲ್ಲಿ ಕಡೆಗೆಲ್ಲ ಟೂರ್ ಹಾಕ್ಯವ್ರೆ. ಅದಕ್ಕೆ ಮೇಷ್ಟ್ರು ನಿಮ್ಮ ಮನೆ ಕೇಳ್ಕೊಂಬರ್ರಿ, ಎಲ್ಲಾರು ಹೋಗೋಣ ಟೂರ್ಗೆ ಅಂತ ಹೇಳವ್ರೆ. ದುಡ್ಡೆಷ್ಟು ಎತ್ತ ಅಂತನ ನಾಳೆ ಕೇಳ್ತಾರಂತೆ. ಯಾವಾಗ ಹೋಗೋದು, ಎಲ್ಲೆಲ್ಲಿ ಹೋಗೋದು ಇನ್ನು ಫೈನಲ್ ಆಗಿಲ್ವಂತೆ. ಮೇಷ್ಟ್ರುಗಳೆಲ್ಲ ಕೂಕೊಂಡು ಮೀಟಿಂಗ್ ಮಾಡಿ ಎಲ್ಲೆಲ್ಲಿ ಹೋಗ್ಬೇಕು, ಎಷ್ಟೆಷ್ಟು ದುಡ್ಡು ಅಂತನ ನಾಳೆ ಕೇಳ್ತಾರಂತೆ. ಇವತ್ತು ಎಲ್ಲರೂ ನಿಮ್ಮ ಪೇರೆಂಟ್ಸ್ ತಗೆ, ನಿಮ್ಮ ಪೋಷಕರ ತಗೆ ಎಲ್ಲನ ಕೇಳ್ಕೊಂಬರ್ರಿ, ಯಾರ್ಯಾರು ಬರ್ತೀರಾ ಯಾರ್ಯಾರು ಬರಲ್ಲ ಅಂತನ ಕೇಳ್ಕೊಂಬ ನಾಳೆ ಕೇಳ್ರಿ ಅಂತ ಹೇಳವ್ರೆ. ಅದಕ್ಕೆ ನಮ್ಮ ಸ್ಕೂಲಾಗ ಎಲ್ಲರೂ ಟೂರ್ ಹೋಗ್ತಾರೆ, ನಾನು ಹೋಗ್ತೀನಿ ಕಣಜಿ.
ಪಾಪ ಮಂಜಣ್ಣ, ದುಡ್ಡು ಕಾಸು ಇರೋರು ಹೋಗ್ತಾರೆ. ಹ್ಞೂ, ಶ್ರೀಮಂತರು ಟೂರು ಪಾರು ಹೋಗ್ತಾರೆ. ನಮ್ಮ ತಗ ಇವಾಗ ದುಡ್ಡೆಲ್ಲ ಐತಪ್ಪ? ನಿಮ್ಮ ಅಮ್ಮ ಇಂತಾಗ ದುಡ್ಡು ಐತೆ, ನಿಮ್ಮ ಅಪ್ಪ ಇಂತಾಗ ದುಡ್ಡು ಐತೆ, ಯಾರ ತಗ ದುಡ್ಡು ಐತೆ ಹೇಳು? ಏನು ಬೇಡ, ಸುಮ್ಕಿರು, ಹೋಗಿ ಬರೋರು ಹೋಗಿ ಬರಲಿ. ಹ್ಞೂ, ಇನ್ನೊಂದು ನೋಡ್ದವೆ ಯೋಸಲಿ ನೋಡಿಚ. ಯಾಕೆ ಧರ್ಮಸ್ಥಳಕ್ಕೆ ಹೋಗಿಲ್ವೇ ನೀನು? ಕುಕ್ಕೆ ಸುಬ್ರಹ್ಮಣ್ಯ ನೋಡಿದ್ಯಾ? ಹಾಂ, ಏನಂದ್ರೆ ಶೃಂಗೇರಿ ಹೊರನಾಡು ಕರ್ಕೊಂಡೋಗಿಲ್ಲ ನೀನಪ್ಪ. ಅವಾಗ ಯಾವ ನೀನು ಬೋಡ ಮಾಡಿಸ್ಕೋಬೇಕಾರೆ ಧರ್ಮಸ್ಥಳದಾಗೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ವಿ ತಾನೆ. ಏನ್ ಬೇಡ ಸುಮ್ಕಿರು, ಮುಂದ್ವರ್ಷಕ್ಕೆ ಇನ್ನೊಂದಿಟ್ಟು ದೊಡ್ಡನ ಆಗ್ತಲ್ಲ, ಆವಾಗ ಹೋಗಿವಿಂತೆ ಟೂರ. ಈಗ ಟೂರು ಬೇಡ, ಯಾತು ಬೇಡ. ಮೇಷ್ಟ್ರು ಕೇಳಿ ನಮ್ಮ ಅಮ್ಮ ಯಾರು ಕಳ್ಸಲ್ಲ ಅಂತ ಹೇಳಿರು ಅಂತಾನೆ ಹೇಳು ಹೆಂಗ? ಹ್ಞೂ, ಏನು ಬೇಡ ಸುಮ್ಕಿರಪ್ಪ.
ಬೇಡ, ನಾನು ಹೋಗ್ಬೇಕಷ್ಟೇ ಟೂರ್ನ. ನಾನು ಸ್ಕೂಲ್ ತಗಿಂದ ಇಲ್ಗಾನ ಖುಷಿ ಖುಷಿಯಾಗಿ ಓಡ್ ಬಂದಿದ್ದೀನಿ. ನಮ್ಮ ಅಜ್ಜಿ ಕೇಳಿದ ತಕ್ಷಣ ಟೂರಿಗೆ ಹೋಗು ಅಂತ ಹೇಳ್ತೈತಿ ಅಂತಾನ. ಈ ಅಜ್ಜಿ ನೋಡಿ ಅಲ್ಲೇ ಹೋಗ್ಬೇಡ ಅಂತೈತಿ. ಇಲ್ಲ, ನಾನು ಹೋಗ್ತೀನಿ ಅಷ್ಟೇನಾ. ನೋಡು, ನೀವೇನ ನಾನು ಸ್ಕೂಲ್ ಟೂರಿಗೆ ಕಳಿಸ್ತಿಲ್ಲ ಅಂತಂದ್ರೆ ನಾನು ಸ್ಕೂಲ್ಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ. ಎಲ್ಲರ ಮನೆಗೂ ಕಳಿಸ್ತಾರೆ ಟೂರ್ನ, ಇವ್ರ ಮನೆ ನಮ್ಮ ಮನೆಗೆ ಮಾತ್ರನ ಇಲ್ಲಿ ಬೇಡ ಅಂತಾರೆ. ಓ, ಓ, ಓ. ನೀನೇನ್ ದುಡ್ಡು ಕೊಡ್ಬೇಡ ಬಿಡು, ನನ್ನ ಅಪ್ಪನ ತಗೋ ತಾತನ್ ತಗೋ ಇಸ್ಕೊಂಡು ಹೋಗ್ತೀನಿ. ಅಜಯ್, ಹೇಳಜ್ಜಿ ನೀನಾದ್ರೂ. ಈ ಅಜ್ಜಿನ ಅಡ್ಡಬಾಯಿ ಹಾಕ್ಯಂಬತ್ತಿದ್ ಬೇಡ ಅಂತಾನ. ನಾನು ಹೊಸ ಬಟ್ಟೆ ಕೊಡಿಸ್ರಿ ಅಂತ ಕೇಳಿದಿನ? ಸೈಕಲ್ ಕೊಡಿಸ್ರಿ ಅಂತ ಕೇಳಿದಿನ? ಏನು ಕೇಳಿಲ್ಲ ತಾನೇ, ಟೂರ್ ಹೋಗ್ತೀನಿ ಅಂತ ಹೇಳಿರೋದು. ಓ, ಅದು ಮೇಷ್ಟ್ರು ಕರ್ಕೊಂಡು ಹೋಗ್ತಿರೋದು, ನಾನು ಒಬ್ಬನೇ ಹೋಗ್ತೀನಿ ಅಂತ ಹೇಳಿದ್ದೀನಿ. ಅಜಯ್, ನಾನು ಟೂರ್ ಹೋಗ್ಬೇಕಷ್ಟೇನಾ?
ಅಯ್ಯೋ ರಾಮ, ಪಾಪ ಮಂಜಣ್ಣ, ನೀನು ನಂತಾಗೆ ಹತ್ರು ಕರೆದ್ರು ಏನು ಬತ್ತೈತು? ನಾನೇನು ದುಡ್ಡು ಕೊಡಾಳೆ? ಹಾಂ, ನಂತಾಗೇನು ದುಡ್ಡು ಐತೆ? ಹೋಗಪ್ಪ, ನಿಮ್ಮ ಅಪ್ಪ ಇಂತಗೂ ನಿಮ್ಮ ಅಮ್ಮ ಇಂತಗೂ ಕೂಕೊಂಡು ಮಾತಾಡು. ಅಮ್ಮ ಹಿಂಗಾದ್ರೆ ನಾನು ಟೂರ್ ಹೋಗ್ತೀನಿ, ಸ್ಕೂಲಾಗ ಟೂರ್ ಹಾಕ್ಯವ್ರೆ ಅಂತ ಹೇಳು, ಕಳಿಸಿರೆ ಹೋಗಪ್ಪ. ನನ್ನ ಮೇಲೆ ಯಾಕಪ್ಪ ರೇಗ್ತೀಯ ನೀನು? ಹಾಂ, ನಂತಗೇನು ದುಡ್ಡು ಐತೆ ನಮ್ಮ ಮಂಜಣ್ಣ? ಅಯ್ಯೋ ರಾಮ, ಹೋಗಪ್ಪ ಕೇಳೋಗ, ನಿಮ್ಮ ಅಮ್ಮ ಇನ್ ಕೇಳೋಗ ಹೋಗಿ.
ಇಲ್ಲ, ನೀನೇ ಹೇಳ್ಬೇಕು ಅಮ್ಮ ಈಗೂನು.
ನೀನ್ ಹೇಳಿರ್ ಒಪ್ಸ್ಕೊಂತೈತೆ, ಇಲ್ಲ ಅಂದ್ರೆ ನೀನ್ ಬೇಡ ಅಂದ್ರೆ ಅಮ್ಮ ಏನು ಬೇಡ ಅಂತೈತೆ. ಅಜಯ್, ನಾನ್ ಸ್ಕೂಲಾಗ ಯಾವಾಗಲೂ ಟೂರ್ ಹೋಗಿಲ್ಲ ಕಣಜ್ಜಿ, ಕಳ್ಸಜ್ಜಿ ಟೂರ್ನ. ಎರಡೇ ದಿನ ಅಂತೆ, ಇವತ್ತು ರಾತ್ರಿಗೆ ಹೋಗೋದು, ನಾಳೆ ನೋಡ್ಕೊಂಬೋದು, ನಾಡ್ದು ರಾತ್ರಿಗೆ ಬರೋದಂತೆ. ಮೂರೇ ಎರಡು ದಿನ ಅಷ್ಟೇ ಟೂರ್ ಹೋಗೋದು. ಅಜಯ್, ಹೇಳಜ್ಜಿ, ಅಮ್ಮ ಈಗ ಅಪ್ಪ ಈಗ ಕಳಿಸ್ಲಿ ಟೂರ್ನ. ನಾ ಅಷ್ಟೇ ಸುಮ್ಮನಿರಲ್ಲ ಅಷ್ಟೇ, ಸ್ಕೂಲ್ಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ. ಅಜಯ್, ಹೇಳಜ್ಜಿ.
ಏನ ಅಪ್ಪಯ್ಯ ಪ್ರದೀಪ, ನೀನ್ ಟೂರ್ಗೆ ಹೋಗ್ತೇನ? ನಿಮ್ಮ ಮನೆ ಕಳಿಸ್ತಾರೆ? ಹೆಂಗ ಕಣ್ ಪುಟ್ರಂಗಜ್ಜಿ ಗೊತ್ತಿಲ್ಲ, ನಮ್ಮ ಅಮ್ಮ ಇನ್ನೂ ಕೇಳಿಲ್ಲ. ಅವ್ರು ಕಳಿಸ್ತಾರ ಹೆಂಗ ಕಣಜ್ಜಿ ಗೊತ್ತಿಲ್ಲ. ಕಳ್ಸಿರ್ ಹೋಗ್ತೀನಿ, ಇಲ್ಲಾಂದ್ರೆ ಸುಮ್ಮ ಮಂತಾಗಿರ್ತೀನಿ ಅಷ್ಟೇ, ಎಮ್ಮೆ ಗೊಡ್ಡು ಮೇಯಿಸ್ಕೊಂಡು. ಕೇಳಿಸ್ಕೊಂಡೆ ನಮ್ಮ ಮಂಜ, ಕೇಳಿಸ್ಕೊಂಡೆ ಈ ಹುಡ್ಗಂದಿದ್ ಮಾತಾ? ಕಳ್ಸಿರ್ ಹೋಗ್ತೀನಿ, ಇಲ್ಲಾಂದ್ರೆ ಮಂತ ಎಮ್ಮೆ ಗೊಡ್ಡು ನೋಡ್ಕೊಂಡಿರ್ತೀನಿ ಅಂತಾನೆ. ನಿನ್ನಂಗೆ ಅವಾಲಾಟಗಳನ್ನ ಆಡ್ಕೊಂಡು ಕೋತೆ ಅವತಾರ ಆಡಲ್ಲಿ ಹುಡ್ಗ. ಹಾ, ಭಯ ಭಕ್ತಿಯಿಂದ ಇದಾನೆ ಮಂತಾಗಿ. ಅವ್ರ ಅಪ್ಪ ಅಮ್ಮ ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡ್ ಬಿದ್ದಿರ್ತಾನೆ. ಆಹಾ, ಇವ್ನು ಕಳಿಸ್ಲಿಲ್ಲ ಅಂದ್ರೆ ಸ್ಕೂಲ್ಗೆ ಹೋಗಲ್ಲ ಅಂತಾನೆ. ಎಂತ ಮಾತಾಡ್ತಾನೆ ನೋಡು.
ಮತ್ತೀಗ ಅವ್ರ ಮನೆಗೆ ಅವನಿಗೆ ಹೊಸ ಸೈಕಲ್ ತಂದ್ಕೊಂಡು ಕೊಟ್ಟೇವ್ರಿ, ನೀವು ತಂದ್ಕೊಂಡು ಕೊಟ್ಟಿದ್ದೀರಾ? ಬರೇ ಅವನೇನ್ ಮಾಡ್ತಾನೆ, ಇವನೇನ್ ಮಾಡ್ತಾನೆ ಅಂತಾನೆ ಹೇಳ್ತೀರಾ. ನಾನ್ ಚಂದಾಗ್ ಓದ್ತೀನಿ, ಎಲ್ಲರಿಗಿನ್ನೂ ಚೆನ್ನಾಗಿ ಓದ್ತೀನಿ ಸ್ಕೂಲಾಗೆ. ಮೇಷ್ಟ್ರು ನಾನು ಯಾವಾಗಲೂ ಬೈಯಲ್ಲ. ಮಂಜ ಚೆನ್ನಾಗಿ ಓದ್ತಾನೆ, ಚೆನ್ನಾಗಿ ಓದ್ತಾನೆ ಅಂತ ಹೇಳ್ತಾರೆ. ಅವ್ನು ಹಂಗೆ ಓದ್ತಾನ? ಓ, ಬರೇ ಅದು ಇದು ಹೇಳ್ತೀರ, ನಂಗೆ ಆಳ ಗೊತ್ತಿಲ್ಲ ಕಣಜ್ಜಿ. ನಾನು ಟೂರ್ ಹೋಗ್ಬೇಕು ಅಷ್ಟೇನಾ? ಓ, ಮೇಷ್ಟ್ರೆ ಹೇಳವ್ರೆ, ಮಂಜ ನೀನ್ ಬಂದ್ರೆ ಚೆನ್ನಾಗಿರ್ತೈತೆ ಟೂರು, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ. ನಿಮ್ಮ ಅಮ್ಮಯ್ಯ, ನಿಮ್ಮ ಅಜ್ಜಿ, ನಿಮ್ಮ ಅಪ್ಪಯ್ಯ, ನಿಮ್ಮ ತಾತ ಎಲ್ಲರನ್ನು ಕೇಳ್ಕ ಒಪ್ಪಿಸ್ಕೊಂಡು ಬಂದ್ ಬಾ ಟೂರಿಗೆ ಅಂತ ಹೇಳವ್ರೆ. ನಾನ್ ಟೂರ್ಗೆ ಹೋಗ್ಬೇಕು ಅಷ್ಟೇನಾ? ಎಲ್ಲ ಓದೋದು ಚಂದ ಓದ್ತೀನಿ, ಮನೆ ಬದುಕುನು ಮಾಡ್ತೀನಿ, ಎಲ್ಲನೂ ಮಾಡ್ತೀನಿ. ಟೂರಿಗೆ ಕಳ್ಸಕ್ಕೆ ಇವ್ರಿಗೆ ಆಗಲ್ಲ. ಓ ಅಜಯ್, ಅಮ್ಮ ಹೇಳಿ ಒಪ್ಸಜ್ಜಿ, ಟೂರ್ಗೆ ಹೋಗ್ಬೇಕು ನಾನು.
ಯಾಕತೆ ಯಾಕತೆ ಮಂಜ್ ಹಿಂಗ್ ಬಡ್ಕಂತ ಇದ್ದಾನೆ? ಯಾಕೆ ಅಳ್ತಾ ಇದ್ದಾನೆ? ಅಲ್ಲ, ಸ್ಕೂಲಿಂದ ಬಂದನು ಏನಂತ ಅವನಿಗೆ? ಏನ್ ಕಮ್ಮಿ ಆಯ್ತಂತ ಅವನಿಗೆ?
ಅಜೋಯ್, ನಿನ್ ಕೈ ಮುಗಿತೀನಿ, ಅಮ್ಮ ಹೇಳು ಒಪ್ಸಜ್ಜಿ, ಇಲ್ಲಾಂದ್ರೆ ನೀನ್ ಬೇಡ ಅಂದ್ರೆ ಅಮ್ಮಯ್ಯನೂ ಬೇಡ ಅಂತೈತಿ. ಅಜೋಯ್, ಬೇಡ ಬೇಡ ಅನ್ಬೇಡ ಕಣಜ್ಜಿ, ಕಳ್ಸ ಕೇಳಜ್ಜಿ, ಏನಾದ್ರೂ ಮಾಡ್ತೀನಿ. ಅಜೋಯ್ ಅಜ್ಜಿ, ನಿನ್ ಕೈ ಮುಗಿತೀನಿ, ಹೇಳಜ್ಜಿ, ಟೂರ್ ಹೋಗ್ಬೇಕು ಕಣಜ್ಜಿ.
ಏ ಅದೇ ಕಣೆ ಅಮ್ಮಯ್ಯ, ಅದೇ ಹುಡುಗರು ಸ್ಕೂಲಾಗೆ ಟೂರ್ ಹೋಗ್ಬೇಕು ಅಂತನ ಮೇಷ್ಟ್ರು ಹೇಳ್ ಕಳ್ಸವ್ರಂತೆ. ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಇನ್ನು ಕೇಳ್ಕೊಂಬರ್ರಿ, ಯಾರ್ಯಾರು ಟೂರಿಗೆ ಬರ್ತೀರಾ ಅಂತನ. ಅದನ್ನೇ ನಾನು ಅಂತ ಹೇಳ್ತಾ ಇದ್ದ ನಮ್ಮ ಹುಡುಗ ಬಂದು, ಅಜ್ಜಿ ಅಜ್ಜಿ ನಾನು ಟೂರ್ಗೆ ಹೋಗ್ತೀನಿ ಕಣಜ್ಜಿ, ಹುಡುಗರೆಲ್ಲ ಹೋಗ್ತಾವಂತೆ, ಅವ್ರ ಜೊತೆಗೆ ಹೋದ್ರೆ ಚೆನ್ನಾಗಿರ್ತೈತಿ ಅಂತನ ನನ್ನ ಕೇಳ್ತಾ ಇದ್ದ. ಅದನ್ನೇ ಮಾತಾಡ್ತಿದ್ದಿದ್ದು. ಹ್ಞೂ.
ಇವನು ಓದ ಓದ್ಗೆ, ಇವನು ಮಾಡೋ ಬದುಕಿಗೆ ಇನ್ನು ಟೂರಿಗೆ ಬೇರೆ ಕಳಿಸ್ತಾರೆ ಇವನ್ನ. ಟೂರ್ಗೂ ಬೇಡ, ಯಾತ್ತು ಬೇಡ, ಮಂತಾಗ ಬಿದ್ದಿರ ಸುಮ್ನ. ಟೂರ್ ಹೋಗ್ತಾನ ಟೂರ? ಇನ್ನು ಟೂರ್ ಹೋಗಕ್ಕೆ ಒತ್ತೈತಿ. ಇನ್ನು ಸಣ್ಣ ಹುಡುಗ ನೀನು. ದೊಡ್ಡನಾದ್ಮೇಲೆ ಟೂರನ ಹೋಗಿವಿಂತೆ, ಎಲ್ಗನ ಹೋಗಿವಿಂತೆ, ಹೊರದೇಶಕ್ಕೆ ಹೋಗಿವಿಂತೆ. ಇವಾಗ ಏನು ಬೇಡ, ಸುಮ್ಕಿರು, ಮುಂದ್ವರ್ಷಕ್ಕೆ ಹೋಗಿವಿಂತೆ ಟೂರ.
ಅಜ್ಜಿ, ಅಜ್ಜಿ, ಏನಾದ್ರೂ ಹೇಳಜ್ಜಿ ಅವ ಅಮ್ಮಯ್ಯಗೆ. ನಾನೇನ ಮಾತಾಡಿರ ಅವ ಅಮ್ಮಯ್ಯ ಬೈತೈತೆ. ಅಜೋಯ್, ನೀನೇ ಏನಾದ್ರೂ ಹೇಳಜ್ಜಿ, ಒಪ್ಸಜ್ಜಿ ಅಮ್ಮಯ್ಯನ. ಅಜೋಯ್, ನೀನು ಹೇಳಿದ ಕೆಲಸ ಎಲ್ಲ ಮಾಡ್ತೀನಲ್ವೇನಜ್ಜಿ? ಅಡ್ಕೆಲೆ ತಂದ್ಕೊಂಡ್ ಕೊಡ್ತೀನಿ, ಏನನ್ನ ಹೇಳಿರ್ ಮಾಡ್ಕೊಂಡ್ ಕೊಡ್ತೀನಿ ನಿಂಗೆ. ಜೋಯ್, ಹೇಳಜ್ಜಿ ಅಮ್ಮಯ್ಯಗೆ.
ಅಲ್ ಕಣೆ ಅಮ್ಮಣ್ಣಿ, ನಾನು ಹೇಳ್ದೆ ಈ ಹುಡುಗುಗೆ, ಏನ್ ಬೇಡ ಬಿಡಪ್ಪ, ಇನ್ ಮುಂದ್ವರ್ಷಕ್ಕೆ ಹೋಗಿವಿಂತೆ ಅಂತಾನ. ಆ ಹುಡುಗ ಏನ್ ಹಿಡ್ದಿದ್ದೇ ಹಠ ಮಾಡ್ಕೊಂಡ್ ಕುಂತವ್ನಿ. ಅಮ್ಮಣ್ಣಿ ಸುಶೀಲಮ್ಮ, ಹೋದ್ರೋಗ್ಲಿ ಬಿಡು. ಎಷ್ಟೇಟನ ಯಾಕ ಬೋಲ್ ಬಲಂತ ಮಾಡ್ತಾ ಇದ್ದಾನೆ, ಹಠ ಮಾಡ್ತಾ ಇದ್ದಾನೆ, ಹೋದ್ರೋಗ್ಲಿ ಬಿಡು. ಯಾಕಂದ್ರೆ ಈ ಸಣ್ಣ ಹುಡುಗರಿಗೆ ಟೂರು ಪಾರು ಹೋದ್ರೆ ದೊಡ್ಡರಾದ್ಮೇಲೆ ಅವೆಲ್ಲ ನೆನ್ಪಿಸ್ಕೊಂಬಕ್ ಚಂದಾಕಿರ್ತೈತಿ. ನಾವಂತೂ ನೋಡ್ಲಿಲ್ಲ ಕಣ್ಣಿಗೆ ಬೇಕಾದ್ನ, ನಮ್ಮ ಹುಡುಗನ ನೋಡ್ಲಿ, ನನ್ನ ಮೊಮ್ಮಗನ ನೋಡ್ಲಿ ಬಿಡತ್ತ. ಏನೋ ಒಂದು ವ್ಯವಸ್ಥೆ ಮಾಡಿ ಕಳ್ಸನ್ ಸುಮ್ಕಿರು. ಯಾ ಸುಮ್ಕಿರತ್ತೆ, ನೀನೇ ಅವ್ನು ನುಬ್ಸಿರೋದತ್ತ. ಈಗ ಮನೆಗೆ ದುಡ್ಡು ಕಾಸು ಎಲ್ಲೈತೆ? ದುಡ್ಡು ಕಾಸಿಂದ ಹಾಳಾಗ್ ಹೋಗ್ಲಿ, ಇರೋದೊಂದು ಹುಡುಗ. ನಾವು ಹೋಗಲ್ಲ, ನೀವು ಹೋಗಲ್ಲ, ಆ ಮೇಷ್ಟ್ರು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿತ್ತಾಗ ಬಂದಿತ್ತ ಹೆಂಗಿರ್ತೈತೋ ಎತ್ತಿರ್ತೈತೋ. ಬೇಡ ಸುಮ್ಕಿರು, ಹೋಗೋದು ಬೇಡ, ಏನು ಬೇಡ.
ಯಮ ಯಮ, ಮತ್ತೆ ಮೇಷ್ಟ್ರು ಹೇಳಿರು, ಎಲ್ಲೂ ನೀರಿರತಕ್ಕೆ ಅಲ್ಗೂ ಇಲ್ಗೂ ಕರ್ಕೊಂಡು ಹೋಗಲ್ವಂತ ಕಣಮ್ಮ. ಹ್ಞೂ, ಬಾಯ್ವಾಗ ನೋಡ್ಕೊಂತೀವಿ ನಾವೇನ, ಒಂದಿಬ್ರು ಆಳುಗಳ್ನು ಕರ್ಕೊಂಡು ಹೋಗ್ತೀವಿ, ಅಡಿಗೆ ಮಾಡೋ ಆಂಟಿರ್ನು ಕರ್ಕೊಂಡು ಹೋಗ್ತೀವಿ, ಎಲ್ಲ ನಿಮ್ಮನ್ನ ಚಂದಾಗ್ ನೋಡ್ಕೊಂತಾರೆ ಅಂತ ಹೇಳೋರು ಮೇಷ್ಟ್ರು. ಹ್ಞೂ, ಬಾಯ್ವಾಗ ಕರ್ಕೊಂಡು ಹೋಗಿ ಬರ್ತಾರಂತ ಕಣಮ್ಮ.
ಇಂಥವೆಲ್ಲ ಚಂದ ತಿಳ್ಕೊಂಬಚ್ಚಲ್ವೇ? ಹಾ, ಕುಕ್ಕರ್ಸ್ಕೊಂಡು ಓದ್ಕೊಳ್ಳಲ್ಲ ಬರ್ಕೊಳ್ಳಲ್ಲ ಅಂತ ಅಂದ್ರೆ, ಎಂಡ ಕುಡ್ಸಿದ್ ಕೋತಿ ಆಡ್ದಂಗ ಆಡ್ಕೊಂಡು ಅಲ್ಲೂ ಇಲ್ಲೂ ತಿರ್ಕೊಂಡು ಓಡಾಡ್ತಾನೆ. ಇವಾಗೆ ಟೂರು ಪಾರು ಅಂತ ಅಂದ ತಕ್ಷಣ ಕಣ್ಣಿಟ್ಟಿಟ್ಟು ದಪ್ಪ ಬಿಟ್ಕೊಂಡು ಓಡ್ ಬಂದ್ಬಿಡ್ತಾನೆ, ಯಮ್ಮ ಯಮ್ಮ ಅನ್ಕೊಂಡು. ನಿನ್ ಮಕ ನೋಡ್ತಿದ್ರೆ ಎಲ್ಲೂ ಕಳಿಸ್ಬಾರ್ದು ಅನಿಸ್ತೈತೆ. ಒಂದೊಂದ್ಸಲಿ ಹೇಳಿ ಬದುಕ್ ಮಾಡಲ್ವಲ್ಲ, ಯಾತು ಬೇಡ, ಇವನು ಕಳ್ಸೋದೇ ಬೇಡ, ಸ್ಕೂಲ್ಗೂ ಕಳ್ಸೋದ್ ಬೇಡ ಅನ್ನಿಸ್ಬಿಡ್ತೈತಿ. ಹಾ.
ಅಜಯ್, ನೋಡಜ್ಜಿ, ಅಮ್ಮ ಬಾಯಿಗೆ ಬಂದಂಗ್ ಬೈತೈತಿ. ಹೇಳಜ್ಜಿ ನೀನೇ ಒಂದ್ ಮಾತ. ಅಜಯ್, ಅಜಯ್, ಹೇಳಜ್ಜಿ.
ಪಾಪ ಮಂಜಣ್ಣ, ಸುಮ್ಕಿರ್, ನೀನ್ ತಲೆ ಕೆಡಿಸ್ಕೋಬೇಡ. ನಿಮ್ಮಮ್ಮಯ್ಯನ ಒಪ್ಸೋ ಜವಾಬ್ದಾರಿ ನಂದು. ಹ್ಞೂ, ನಿಮ್ಮಮ್ಮಯ್ಯ ಇವಾಗ ರೇಗಿ ಅವಳೆ, ಸಿಟ್ಟು ಮಾಡ್ಕೊಂಡವಳೆ. ನಾವೇನೇ ಹೇಳಿರೂ ಬೈತಿರ್ತಾಳೆ. ಆಮೇಲೆ ನಿಮ್ಮಮ್ಮಯ್ಯ ಒಬ್ಬಳೇ ಇರ್ತಾಳಲ್ವೇ, ಅವಾಗ ನಾನು ಹೋಗಿ ನಾನೇನೋ ಒಂದು ಹೇಳಿ ನಿನ್ನ ಒಪ್ಪಿಸ್ತೀನಿ ಸುಮ್ಕಿರ್ ಟೂರ್ಗೆ ಹೋಗಕ್ಕೆ. ನೀನ್ ತಲೆ ಕೆಡಿಸ್ಕೋಬೇಡ, ಹೋಗ್ ಸುಮ್ನ. ಈಗ ಹೋಗಿ, ದನ ಸಗಣಿ ಇಕ್ಕೇವಲ್ಲ, ಅದನ್ನ ಬಾಸಾಕ್ ಹೋಗಿ. ಹೋಗಿ ಹೆಂಗ ಹೋಗು ಹೋಗು, ಏನು ಮಾತಾಡಕ್ ಹೋಗ್ಬೇಡ, ನಾನು ಒಪ್ಪಿಸ್ತೀನಿ ನಿಮ್ಮ ಅಮ್ಮಯ್ಯನ.
ಅಜ್ಜಿ, ನಿನ್ ಕೈ ಮುಗಿತೀನಿ, ಏನಾದ್ರೂ ಮಾಡಿ ಅಮ್ಮಯ್ಯನ ಒಪ್ಸಜ್ಜಿ.
ಇಲ್ಲ ಇಲ್ಲ, ನಾನು ಒಪ್ಪಿಸ್ತೀನಿ ಹೋಗು. ನೀನು ತಲೆ ಕೆಡಿಸ್ಕೋಬೇಡ, ಹೋಗು ಹೋಗು, ಇಲ್ಲಿ ನಿಂತ್ಕೋಬೇಡ, ಹೋಗು.
ಆಗಲ್ಲ ಮಂಜ, ನಮ್ಮ ಅಂತಕ್ಕೆ ಹೋಗಿ ಹೇಳಿದ್ರೆ ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ನಮ್ಮ ಅಜ್ಜಿ ಎಲ್ಲ ಒಪ್ಕೊಂತಾರೆ ಅಂತಿದ್ದೆ. <laughs> ಈಗ ನೋಡಿ ಇಲ್ಲಿ ನೀನು ಕ್ಯಾಕೋರ್ ಸುಖದಂಗೆ ಉಗಿತಾ ಇದ್ದಾರೆ. ನನ್ನ ಮಗನೇ ನನಗೆ ಹೇಳ್ತಿದ್ಯಾ, ಒಪ್ಪಿಸ್ತೀನಿ ನಿಮ್ಮ ಮನೆಗೆ ಅಂತಾನ. ಉಗಿಸ್ಕ ಇವಾಗ.
ಹಲೋ ನನ್ನ ಮಗನೇ ಪ್ರದೀಪ, ಆಡ್ಕೋಬೇಡ ನೋಡ್, ನಾನು ಟೂರ್ಗೆ ಹೋದೆ ಹೋಗ್ತೀನಿ. ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯನ ಒಪ್ಪಿಸ್ತೀನಿ ಅಂತ ಹೇಳೈತೆ. ನಮ್ಮ ಅಜ್ಜಿ ಒಪ್ಸೇ ಒಪ್ಪಿಸ್ತೈತೆ. ಹ್ಞೂ ನೋಡಿ, ಇಲ್ಲಿ ನಿಂತ್ಕೋಬೇಡ, ಇಲ್ಲಿ ನಿಂತ್ಕೊಂಡ್ರೆ ನಮ್ಮಮ್ಮ ಇನ್ನೂ ಬೈತೈತೆ.
ಅಮ್ಮಣ್ಣಿ, ಸುಶೀಲಮ್ಮ, ಹುಡುಗ ಟೂರ್ ಹೋದ್ರ ಹೋಗ್ಲಿ ಸುಮ್ಕಿರು. ಹ್ಞೂ, ಯಾಕಂದ್ರೆ ಮಕ್ಕಳು ನಾಲ್ಕಾರು ಕಡೆ ಓಡಾಡ್ಬೇಕಣಮ್ಮ, ಅವಾಗ್ಲೇನ ಪ್ರಪಂಚದ ಜ್ಞಾನ ತಿಳಿಯೋದು. ದೊಡ್ಡವ್ರು ಹೇಳಿಲ್ವೇ, ಹಾಂ, ದೇಶ ಸುತ್ತಬೇಕು ಇಲ್ಲ ಕೋಸ ಓದ್ಬೇಕು ಅಂತಾನೆ. ನಮ್ಮ ಮನೆ ಬರ್ದಾಗಂತೂ ಬರ್ದಿರ್ಲಿಲ್ಲ ಅದು ಇದು ನೋಡ ಅಂತದು. ಆ ಹುಡುಗರನ್ನ ನೋಡ್ಲಿ ಬಿಡು. ಅರ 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 ಅತೇ, ಹಂಗಾದ್ರೆ ನನ್ನ ಮಗನ ಮೇಲೆ ನನಗೆ ಅಷ್ಟು ಆಸೆ ಇಲ್ವೇ? ಆಹಾ, ನಿನ್ನ ಮೊಮ್ಮಗನ ಮೇಲೆ ಎಷ್ಟು ಪ್ರೀತಿ ಐತೋ ನನಗೂ ನನ್ನ ಮಗನ ಮೇಲೆ ಅದಕ್ಕಿನ್ನೂ ಜಾಸ್ತಿನೇ ಐತಿ. ಹ್ಞೂ, ಟೂರಿಗೆ ಕಳಿಸ್ತೀನಿ ಸುಮ್ಕಿರು. ಏನಂದ್ರೆ ಆ ಸಣ್ಣ ಹುಡುಗರು ಅಪ್ಪಯ್ಯ ಅಮ್ಮಯ್ಯ ನಾವು ಹೇಳಿದ ಮಾತು ಕೇಳ್ತವೆ ಎಂಬುದು ಅವ್ರ ಮನ್ಸಿಗೆ ಬಂದ್ಬಿಟ್ರೆ ನಮ್ಮನ್ನು ಅಳ್ಳಚ್ಕೆ ಹಾಕ್ಯಂಬ್ತವೆ. ಹ್ಞೂ, ತಿರ್ಗಾ ಆಮೇಲೆ ಕೆಟ್ಟ ಮೆಟ್ಟಿಡಿತವೆ ಅಂತಾನ ನಾನು ಅವ್ನ ಮುಂದೆ ರೇಗಾಡಿದ್ದ ಅಷ್ಟೇನ. ಹ್ಞೂ, ಸುಮ್ಕಿರು, ಅವ್ರ ಅಪ್ಪಯ್ಯ ಬರಲಿ, ಅವ್ರ ಅಪ್ಪಯ್ಯ ತಾಗ ಮಾತಾಡಿ ಟೂರಿಗೆ ಕಳಿಸ್ತೀನಿ ನಾನೇನ. ಹ್ಞೂ ಕಣತೆ, ನಾವೇನ ತಿರ್ಗಾ ಅವ್ರು ಹೇಳಿದ್ದೆಲ್ಲ ಕೇಳ್ಕೊಂಡು ಕುಕ್ಕೊಂಬಿಟ್ರೆ, ಒಂದೇ ಸಲ ಒಪ್ಕೊಂಬಿಟ್ರೆ ಅವ್ರು ಬಂದು ನಮ್ಮ ತಲೆ ಮೇಲೆ ಕುಕ್ಕೊಂತಾರೆ. ನನ್ನ ಮಾತು ಯಾರ ಮಾತನ್ನು ಕೇಳಲ್ಲ ಹುಡುಗರು, ಹಂಗಾಗಿಬಿಡ್ತವೆ. ಅದಕ್ಕೆ ಹಂಗೆ ಒಂದೇ ಅಷ್ಟೇನ. ಕರೆಕ್ಟು ಕಣೆ ಅಮ್ಮಣ್ಣಿ, ನೀನು ಹೇಳಿದ್ದನು ಸರಿನೇನ. ಹ್ಞೂ, ಕಳ್ಸನ್ ಹೇಳು. ಅವ್ರ ತಾತನವ್ರ ಅಪ್ಪಯ್ಯ ಬಂದ್ಮೇಲೆ ಒಂದು ಮಾತು ಕೇಳಿ ಕಳ್ಸಣ.